Hi friends, welcome to our channel Shilpa Kriti. ನಾನು ಶಿಲ್ಪ. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಸಿಂಪಲ್ಲಾಗಿ crosha kuchu ಬೇಸಿಕ್ ಯಾವ ಥರ ಹಾಕೋದು ಅಂತ ನೋಡೋಣ. ಫಸ್ಟಿಗೆ 6 ಎಳೆ ದಾರ ತೊಗೊಂಡಿದ್ದೀನಿ. 6 ಎಳೆ ದಾರನ ಜಸ್ಟ್ ನೋಡಿ ಈ ರೀತಿ ಒಂದು ನಾಟ್ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸಿಂಪಲ್ಲಾಗಿ 6 ಎಳೆ ದಾರ ಒಂದು ನಾಟ್ ಅಷ್ಟೇ. ಈಗ 12ನೇ ನಂಬರ್ ಕ್ರೋಶ ನೀಡಲ್ ತೊಗೊಂಡಿದ್ದೀನಿ. ನಾವು ಥ್ರೆಡ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ 6 ಎಳೆ, ಅದನ್ನು ಲೆಫ್ಟ್ ಹ್ಯಾಂಡ್ಗೆ ಸುತ್ತಕೊಂಡು ಬ್ಯಾಲೆನ್ಸ್ ಮಾಡಬೇಕು. ನೋಡಿ, ಫಸ್ಟಿಗೆ ನಾವು ನಾಟ್ ಹಾಕಿಟ್ಕೊಂಡಿದ್ವಲ್ಲ, ಆ ನಾಟು ಹಿಂದೆ ಉಳಿಬೇಕು, ದಾರ ಮಾತ್ರ ಸೀರೆ ನಾವು ಸೀರೆನ ಸೀದಾ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ದಾರ ಬಂದ್ಬಿಟ್ಟು ಸೀರೆಗೆ ಸೀದಾ ಸೈಡ್ ಇದೆಯಲ್ಲ ಅಲ್ಲಿ ಮೇಲೆ ತೊಗೋಬೇಕು, ನಾಟ್ ಹಿಂದೆನೇ ಉಳಿಬೇಕು, ಉಲ್ಟಾ ಸೈಡು ಒಂದು ನಾಟ್ ಆಗುತ್ತೆ. ಇವಾಗ ನೋಡಿ, ಪಕ್ಕದಲ್ಲೇ ಇನ್ನೂ ಒಂದು ಸತಿ ಕ್ರೋಶ ನೀಡಲ್ನ ಸಹಾಯದಿಂದ ನಾವು ದಾರನ ತರಬೇಕು. ಕ್ರೋಶ ನೀಡಲ್ ಮೇಲೆ ಇವಾಗ 2 ದಾರ ಇದೆ, ಎರಡನ್ನು ಒಂದು ಮಾಡಬೇಕು. ಇವಾಗ ಒಂದು ನಮಗೆ ನೋಡಿ ನೀಡಲ್ ಮಧ್ಯದಲ್ಲಿ ಒಂದು ಲೂಪ್ಸ್ ಕಾಣಿಸುತ್ತಲ್ಲ, ಅದರ ಒಳಗಡೆಯಿಂದ ನಾವಿವಾಗ ದಾರ ತರಬೇಕು. ಇವಾಗ ಒಂದು ಚೈನ್ ಆಯಿತು ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. ನೀಡಲ್ ಸಹಾಯದಿಂದ ನಾವು ಕೈ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡ್ತಿದ್ದೀವಲ್ಲ, ಆ ದಾರವನ್ನು ತೊಗೊಂಡು ಬಂದಾಗ ನಮಗೆ ಇಲ್ಲಿ ಒಂದು ಲೂಪ್ ಆಗುತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ನಾವು ಚೈನ್ಸನ್ನು ಹಾಕ್ಕೊಬೇಕು. ಮತ್ತು ಈಗ ಬಟ್ಟೆಗೆ ಲಾಕ್ ಮಾಡ್ಕೊಬೇಕು. ಫಸ್ಟ್ ಏನು ನಾವು ಲಾಕ್ ಮಾಡ್ಕೊಂಡಿದ್ವಲ್ಲ ಅದೇ ಥರ ಫಸ್ಟಿಗೆ 5 ಚೈನ್, 4ಆದರೂ ಹಾಕ್ಬೋದು, 5ಆದರೂ ಹಾಕ್ಬೋದು, ಅಲ್ಲಿ ಕುಚ್ಚು ಬರುತ್ತೆ ಫ್ರೆಂಡ್ಸ್. ಇವಾಗ ನಾನು ಇಲ್ಲಿ 5 ಚೈನ್ ಹಾಕ್ಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸಿಂಗಲ್ ಕ್ರೋಶ ಅಂತಲೂ ಹೇಳ್ತೀವಿ, ಲಾಕ್ ಅಂತಲೂ ಹೇಳ್ತೀವಿ. ಸೊ ನಾನು ಇಲ್ಲಿ ಒಂದು ಲಾಕ್ನ ಬಟ್ಟೆಗೆ ಲಾಕ್ ಮಾಡಿಕೊಂಡು ಮತ್ತೆ ನೋಡಿ ಚೈನ್ಸ್ನ ಹಾಕ್ತಾಯಿದ್ದೀನಿ. ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ನೀಟಾಗಿ ನಾವು ಒಂದು ದಾರನ ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡ್ತಿದ್ದೀವಲ್ಲ, ಮತ್ತು ಈ ಕ್ರೋಶ ನೀಡಲ್ ಸಹಾಯದಿಂದ ನಾವು ಚೈನ್ಸನ್ನ ಈಸಿಯಾಗಿ ಹಾಕ್ಬೋದು. ಸೊ ಅದನ್ನು ನೀವು ಪ್ರಾಕ್ಟೀಸ್ ಮಾಡಿದರೆ ತುಂಬ ಈಸಿಯಾಗಿ ಬರುತ್ತೆ. ಇವಾಗ ಮತ್ತೆ ಇನ್ನೂ ಒಂದು 5 ಚೈನ್ ಹಾಕ್ಕೊಂಡು ನಾನು ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶೆ ಆಯಿತು. ಇವಾಗ ಮತ್ತೆ ಚೈನ್ಸ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬ ಈಸಿ ಇದೆ, ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ನೀವು ಕೂಡ ಈಸಿಯಾಗಿ ನಿಮ್ಮ ಸ್ಯಾರಿಗೆ ನೀವೇ ಮಾಡ್ಕೊಳ್ಬೋದು. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಸ್ಟಾರ್ಟಿಂಗಲ್ಲಿ ಒಂದು ಜಿಗ್ಜ್ಯಾಗ್ ಮಾಡಿಸ್ಕೊಂಡು ವೇಸ್ಟ್ ಕ್ಲಾತಲ್ಲಿ ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ತುಂಬಾ ಈಸಿಯಾಗಿ ತುಂಬ ಫಿನಿಶಿಂಗಾಗಿ ಚೆನ್ನಾಗೇ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ನಾನು ಇನ್ನೂ ಒಂದು 5 ಚೈನನ್ನು ಹಾಕ್ಕೊಂಡು ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ. ಇದೇ ರೀತಿ ಫಸ್ಟ್ ಸ್ಟಾರ್ಟಿಂಗ್ ನಾವು 2 ಸತಿ ಸ್ಯಾರಿಗೆ ನಾವು ಲಾಕ್ ಮಾಡ್ಕೊಂಡ್ವಿ, ಅದಾದಮೇಲೆ 5 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಂಡ್ವಿ, ಮತ್ತು 5 ಚೈನು ಲಾಕ್. ಇದೇ ರೀತಿ ಫುಲ್ ಸ್ಯಾರಿ ಕಂಪ್ಲೀಟಾಗಿ ಆದಮೇಲೆ ಲಾಸ್ಟ್ ಎಂಡ್ ಯಾವ ಥರ ಮಾಡ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಅದಾದಮೇಲೆ ಫ್ರೆಂಡ್ಸ್, ನೆಕ್ಸ್ಟ್ ಇದು ಬೇಸಿಕ್ ಕ್ರೋಶಾದಲ್ಲಿ ಸ್ಟಾರ್ಟಿಂಗು ಕಲ್ತ್ಕೋಬೇಕು ಅಂದರೆ ಇದು ಒಂದು ತುಂಬ ಈಸಿ. ಜಸ್ಟ್ ನಾವು ಬಟ್ಟೆಗೆ ಲಾಕ್ ಮಾಡೋದು, ಚೈನ್ಸ್ ಹಾಕೋದು, ಬಟ್ಟೆಗೆ ಲಾಕ್ ಮಾಡೋದು, ಈ ಎರಡು ಕೆಲಸವನ್ನು ಕಲ್ತ್ಕೊಂಡ್ಬಿಟ್ರೆ ನೆಕ್ಸ್ಟ್ ಲೆವೆಲ್ಗೆ ನಾವು ಡಬಲ್ ಕ್ರೋಶೆ ಹಾಕೋದು, ತ್ರಿಬಲ್ ಕ್ರೋಶೆ ಹಾಕೋದು ಮತ್ತು ಬೀಡ್ಸ್ ಎಲ್ಲ ಯಾವ ರೀತಿ ಹಾಕ್ಕೋಬೇಕು ಅಂತ ಕಲ್ತ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಫಸ್ಟಿಗೆ ಒಂದು ಬೇಸಿಕ್ ಕ್ರೋಶ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much friends, ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇವಾಗ ಸ್ಯಾರಿ ಕಂಪ್ಲೀಟ್ ಆಯಿತು ಡಿಸೈನು. ಯಾವ ರೀತಿ ಎಂಡ್ ಮಾಡಬೇಕು ಅಂತ, ಸೊ ಲಾಸ್ಟಲ್ಲಿ ಯಾವ ರೀತಿ ಮಾಡಿಕೊಂಡು ಫಿನಿಶಿಂಗ್ ಮಾಡಿ ನಾವು ದಾರಾನ ಕಟ್ ಮಾಡಬೇಕು ಅಂತ ನೋಡೋಣ. ಫಸ್ಟಿಗೆ 5 ಚೈನ್ ಆದಮೇಲೆ ಒಂದು ಲಾಕ್ ಮಾಡ್ಕೊಂಡ್ವಲ್ಲ, ಸೇಮ್ ಅದೇ ರೀತಿ ಪಕ್ಕದಲ್ಲಿ ಇನ್ನೂ ಒಂದು ಸತಿ ಲಾಕ್ ಮಾಡ್ಕೊಬೇಕು. 2 ಟೈಮ್ಸು ಇಲ್ಲಿ ನಾವು ನಾಟ್ ಹಾಕ್ಕೊಳ್ಬೇಕು. ಇವಾಗ ಎಕ್ಸ್ಟ್ರಾ ನಾವು 2 ಅಥವಾ 3 ಚೈನ್ ಹಾಕಿ ದಾರನ ಕಟ್ ಮಾಡಬೇಕು. ಯಾವ ರೀತಿ ದಾರನ ಕಟ್ ಮಾಡಿ ತೆಗೆದುಬಿಟ್ಟು ನಾಟನ್ನು ಗಂಟು ಬೀಳೋ ರೀತಿ ಮಾಡಬೇಕಂತ ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಸ್ವಲ್ಪ ದಾರನ ಮುಂದೆ ಎಳ್ಕೊಂಡು ಕಟ್ ಮಾಡಿಬಿಟ್ಟು ಫಸ್ಟಿಗೆ ಲೆಫ್ಟ್ ಹ್ಯಾಂಡಲ್ಲಿರೋ ದಾರನ ತೆಗಿಬೇಕು. ಅದಾದಮೇಲೆ ಸ್ಯಾರೀಲಿ ಕಂಟಿನ್ಯೂ ಮಾಡ್ಕೊಬಂದಿರ್ತೀವಲ್ಲ, ಅದನ್ನು ಸ್ವಲ್ಪ ಟೈಟಾಗಿ ಎಳೆದ್ರೆ ಅಲ್ಲಿ ಒಂದು ಗಂಟಾಗುತ್ತೆ. ಅಲ್ಲಿ ಗಂಟು ಹಾಕಿ ನಾವು ದಾರನ ಕಟ್ ಮಾಡಿದ್ವಲ್ಲ, ಸ್ವಲ್ಪ ಗಮ್ ಹಾಕ್ಬಿಟ್ಟು ಹಿಂದೆ ಸೆಕ್ಯೂರ್ ಮಾಡಿದರೆ ಆಯಿತು. ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಬಿಚ್ಕೊಳ್ಳೋದು ಏನೂ ಆಗಲ್ಲ. ಫ್ರೆಂಡ್ಸ್, ಇವಾಗ ಸ್ಯಾರಿನಲ್ಲಿ ಕುಚ್ಚು ಕಟ್ಬಿಟ್ಟು ನೋಡೋಣ. ಕ್ರೋಶ ಡಿಸೈನ್ ಮುಗೀತಲ್ವ, ನಾರ್ಮಲಾಗಿ ನಾವು ಕುಚ್ಚು, ಬೇಬಿ ಕುಚ್ಚು ಯಾವ ರೀತಿ ಕಟ್ತೀವಿ ಅದೇ ರೀತಿ ಕುಚ್ಚನ್ನು ಕಟ್ಕೊಬೇಕು. ಸೊ ನೋಡಿ, ಇಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಇದಕ್ಕೆ ನಾನು ಲಾಸ್ಟ್ ಟೈಮ್ 100 ಎಳೆ ದಾರ ತೊಗೊಂಡಿದ್ದೆ ಅಲ್ವಾ, ಇವಾಗ ಇನ್ನೂ ಸ್ವಲ್ಪ ಹೆಚ್ಚಿಗೆ ತೊಗೊಂಡಿದ್ದೀನಿ, ಇನ್ನೂ ಒಂದು 20 ಎಳೆ ಎಕ್ಸ್ಟ್ರಾನೇ ತೊಗೊಂಡಿದ್ದೀನಿ. ಸೊ ಇದು 120 ಇದೆ. ಲಾಸ್ಟ್ ವಿಡಿಯೋದಲ್ಲಿ 50 ಎಳೆ ತೊಗೊಂಡು ನಾವು ಡಬಲ್ ಮಾಡಿ 100 ಎಳೆ ಆಗಿತ್ತಲ್ವ, ಇದು 60 ಎಳೆ ತೊಗೊಂಡು ಡಬಲ್ ಮಾಡಿ 120 ಎಳೆ ದಾರ ಆಗಿದೆ. ಸ್ವಲ್ಪ ಸ್ಟಿಕ್ಕಾಗಿದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಕುಚ್ಚು ಕಟ್ಕೊಂಡು ಕಂಪ್ಲೀಟ್ ಆಯಿತು. ಸೊ ಯಾವ ರೀತಿ ಕಟ್ ಮಾಡ್ಕೊಬೇಕು, ಹೆಚ್ಚು ಕಡಿಮೆ ಇದ್ದರೆ ಯಾವ ರೀತಿ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು ಅಂತ ಹೇಳಿದರೆ ನೋಡಿ, ಜಸ್ಟ್ ಸ್ವಲ್ಪ ಇವಾಗ ನಾವು ಕಟ್ಟಿದ್ದಾದಮೇಲೆ ಉಲ್ಟಾ ಮಾಡಿಕೊಂಡು ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಈ ರೀತಿ ನೋಡಿಕೊಂಡು ಎಕ್ಸ್ಟ್ರಾಸ್ ಇದ್ದರೆ ಟ್ರಿಮ್ ಮಾಡಿಕೊಂಡ್ರೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದು ಸತಿ ಚೆಕ್ ಮಾಡಿಕೊಂಡು ನೀಟಾಗಿ ಫಿನಿಶಿಂಗ್ ಮಾಡಿಕೊಂಡ್ರೆ ರೆಡಿ ಆಯಿತು. ಸೊ ಫ್ರೆಂಡ್ಸ್, ಕುಚ್ಚು ಈ ರೀತಿ ರೆಡಿಯಾಗಿದೆ. ಸ್ಟಾರ್ಟಿಂಗ್ ಬಿಗಿನರ್ಸ್ ಕುಚ್ಚು ಕಟ್ಟೋದು ಕಲ್ತ್ಕೊಳ್ಳುವಾಗ ನಮಗೆ ಈ ಥರ ಲೆವೆಲ್ ಕಟ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ ಅಲ್ವಾ ಫ್ರೆಂಡ್ಸ್. ನಿಮಗೂ ಕೂಡ ಅನಿಸಿದರೆ ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸ್ನ ನನ್ನ ಜೊತೆ ಶೇರ್ ಮಾಡ್ಕೋಬೋದು ಅಂತ ಹೇಳ್ತಾ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಸೊ ಫ್ರೆಂಡ್ಸ್, ವಿಡಿಯೋ ಹೇಗಿತ್ತು? ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much friends. Thank you for watching. Thank you.